ನಮಸ್ಕಾರ. ನಮ್ಮ ಸೋದರತ್ತೆಯ 60ನೇ ವಿವಾಹ ವಾರ್ಷಿಕೋತ್ಸವದಲ್ಲಿ ಪೂಜೆಗಳೆಲ್ಲ ಮುಗಿದಿದೆ. ಇನ್ನು ಮಹಾಮಂಗಳಾರತಿ ಒಂದು ಉಳಿದಿದೆ. ಅಷ್ಟರೊಳಗೆ ಕೇಕ್ ಕಟ್ ಮಾಡೋ ಪ್ರೋಗ್ರಾಮ್. ಬನ್ನಿ, ವಿಡಿಯೋ ನೋಡ್ತಾ ಹೋಗೋಣ.
ಶ್ರೀ ನೋಡಿ ರೆಡಿ ಮಾಡೋದು ಅಮ್ಮಂದು ಅಪ್ಪನ ಆ್ಯನಿವರ್ಸರಿ. ಶೀಲಾ ಬಾವ, ಆಮೇಲೆ ಸುಮಾ ಇದ್ದಾಳೆ, ರಾಗಿಣತ್ ಇದ್ದಾಳೆ, ರಾಜು ಇದ್ದಾನೆ, ಆಮೇಲೆ ಮಾಧು ಇದ್ದಾನೆ. ಹ್ಯಾಪಿ 60 ವೆಡ್ಡಿಂಗ್ ಆ್ಯನಿವರ್ಸರಿ ಅಪ್ಪ ಅಮ್ಮ. ಮಾವನ ಮುಖದಲ್ಲಿ ಖುಷಿ ನೋಡಿ. ಆ್ಯನಿವರ್ಸರಿ ದಿನ cake ಎಲ್ಲ ತಯಾರು ಮಾಡಿದ್ದಾರೆ.
Happy wedding
ಹೊಸ ತಗೊಂಡಿದ್ದೆ ನೋಡಿ. ನಮ್ಮ ಮಾವಂದು 60ನೇ ವರ್ಷದ ವಿವಾಹ ವಾರ್ಷಿಕೋತ್ಸವ. ಎಲ್ಲ ಫ್ಯಾಮಿಲಿಯವರೆಲ್ಲ ರೆಡಿಯಾಗಿದ್ದೀವಿ, ನಿಂತ್ಕೊಂಡಿದ್ದೀವಿ. ಹಾಂ,
ಹಾ, ಓಕೆ, ರೆಡಿ ರೆಡಿ. ಇಲ್ಲೋಡಿ ಇಲ್ಲೋಡಿ. ಹಾ.
60ನೇ ವರ್ಷದ ವಿವಾಹ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಅತ್ತೆ ಮತ್ತು ಮಾವನಿಗೆ
ತಿನ್ನಂಗಿಲ್ಲ, ಕಟ್ ಮಾಡ್ಬೇಕಷ್ಟೇ.
ಹ್ಯಾಪಿ ಆನಿವರ್ಸರಿ,
ಒಂಚೂರು ಲೈಟ್ ಲೈಟ್ ಕಟ್ಟ ಇಡ್ಬೇಡಿ.
ಹ್ಯಾಪಿ ಆನಿವರ್ಸರಿ. 60ನೇ ವರ್ಷದ ಹೇಳ್ರು, 60ನೇ ವರ್ಷದ
ಸುಮಿತ್ರತೆ ಒಂಚೂರು ನೋಡಿ.
ಅಮ್ಮ, ನಮ್ಮಮ್ಮ, ಅಪ್ಪ, ಇವರು ಸೋದರ ಸುಮಿತ್ರತ್ತೆ, ಸೋದರತ್ತೆ ಮಗ ಮೂರ್ತಿ ಮಾವ, ಶಾಂತತ್ತೆ.
ತನಂ
आयतनं आयतनवान् भवति।
ಆಯತನವಾಂ ಭವತಿ.
सुनावं प्रतिष्ठितां वेद।
ತಿಷ್ಠತಿ.
यो वेदादोऽसुरः प्रोक्तो
ಅವರ ಹುತಾತ್ಮಜರು ಅವರ ಕುಟುಂಬದ ವತಿಯಿಂದ ಒಂದು ಗಣಹೋಮ ಮತ್ತೆ ಸತ್ಯನಾರಾಯಣ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಸಂತೋಷವಾದ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿ ನಮಗೆ ನೀವೆಲ್ಲರೂ ಒಂದು ಬೆಳಗ್ಗೆ ಇದ್ದರು ಕಾರ್ಯಕ್ರಮವನ್ನು ಚೆನ್ನಾಗಿ ಯಶಸ್ವಿಯಾಗಿ ನೀವು ಮಾಡ್ಕೊಟ್ಟಿದ್ದೀರಿ. ಯಾಕಂದ್ರೆ ದೇವರು ನಾವು ನೋಡೋಕ್ಕಾಗಲ್ಲ, ಪ್ರತ್ಯಕ್ಷವಾಗಿ ನೋಡೋಕ್ಕಾಗಲ್ಲ. ದೇವರನ್ನ ಪುರೋಹಿತರ ಮುಖಾಂತರ ನಾವು ನೋಡುವಂಥದ್ದು. ನಮ್ಮಲ್ಲಿ ಎಷ್ಟು ಲೋಪದೋಷ ಇರ್ಬೋದು ಅಥವಾ ನಾವು ಕೊಟ್ಟುವಂಥ ಒಂದು ವಸ್ತುಗಳು ಕಮ್ಮಿ ಆಗ್ಬೋದು, ಇದಾಗ್ಬೋದು. ತಾವು ನಡೆಸಿಕೊಟ್ಟಿರ್ತಕ್ಕಂಥ ಒಂದು ಇದನ್ನು ಅದನ್ನು ಮನ್ನಿಸ್ಬೇಕು. ನಾವು ಏನಾದ್ರು ತಪ್ಪಾಗಿದ್ದರೆ ಇದಾಗಿದೆ ತಾವು ಅದನ್ನು ಇದು ಮಾಡಿ ಅವರ ಕುಟುಂಬಕ್ಕೆ, ಅವರ ಮಕ್ಕಳು, ಮೊಮ್ಮಕ್ಕಳು, ನಮ್ಮ ಭಾವ, ನಮ್ಮ ಕಾಕು ಎಲ್ಲ ಕುಟುಂಬಕ್ಕೆ ತಮ್ಮ ಆಶೀರ್ವಚನ ಮುಖ್ಯವಾಗಬೇಕು. ತಾವು ಆಶೀರ್ವಾದ ಮಾಡಬೇಕು. ನಮ್ಮಿಂದ ಏನಾದ್ರು ತೊಂದರೆ ನೀವು ಕ್ಷಮಿಸಿ. ಲೇಟ್ ಆಯಿತು, ಅದಕ್ಕೋಸ್ಕರ ತಾವು ಒಂದು ಆಶೀರ್ವಚನ ಮಾಡಬೇಕು.
ಮಂತ್ರಾರ್ಥಾಃ ಸತ್ಯಾಃ ಸಫಲಾಃ ಸಂತು ಅಂತ ವೇದೋಕ್ತವಾಗಿ ಎಲ್ಲ ಪುರೋಹಿತರು ಸಹ ಮಂತ್ರಪೂರ್ವಕವಾಗಿ ಆಶೀರ್ವಾದ ಮಾಡಿ ಆಗಿದೆ. ಪೂಜಾವಸಾನೆ ಹೋಮಾಂತೆ ಭೋಜನಾಂತೆ ಪುನಃ ಪುನಃ ಬ್ರಾಹ್ಮಣ ಯಾನಿ ಭಾಷ್ಯಂತೆ ತಚ್ಚಮನ್ಯಂತೆ ದೇವತಾ. ಅದು ಖಚಿತ. ಯಾಕೆ ಕೇಳಿದರೆ, ನಾವು ಮಾಡುವಂತಹ ಕಾರ್ಯಕ್ರಮದಲ್ಲಿ ಶ್ರದ್ಧಾ ಲೋಪ ಆಗ್ಬೋದು, ಭಕ್ತಿಯ ಲೋಪ ಆಗ್ಬೋದು, ಅಥವಾ ದ್ರವ್ಯಗಳನ್ನು ಸಂಗ್ರಹ ಮಾಡುವಾಗ ಲೋಪ ಆಗ್ಬೋದು. ಕಣ್ಣಿಗೆ ಕಾಣುವುದು ಸರ್ವಜ್ಞನಾದಂತಹ ಪರಮಾತ್ಮ ಪರಿಪೂರ್ಣವಾದಂತಹ ಕೆಲಸವನ್ನು ಮಾತ್ರ ಒಪ್ಪಿಕೊಳ್ತಾನೆ ಅಂತ. ಹಾಗಾದರೆ ಪರಿಪೂರ್ಣತೆ ಹೇಗಾಗ್ತದೆ ಕೇಳಿದರೆ, ಪೂಜಾವಸಾನೆ ಹೋಮಾಂತೆ ಭೋಜನಾಂತೆ ಪುನಃ ಪುನಃ ಬ್ರಾಹ್ಮಣ ಯಾನಿ ಭಾಷ್ಯಂತೆ ತಚ್ಚಮನ್ಯಂತೆ ದೇವತಾ ಅಂತಂದರೆ, ಈ ಕರ್ಮಾಂಗವನ್ನು ಮಾಡಿಸಿದಂತಹ ಬ್ರಾಹ್ಮಣರಿಂದ ಕರ್ಮಾಂತ್ಯದಲ್ಲಿ ಅಂದರೆ ಹೋಮದ ಕೊನೆಯಲ್ಲಿ ಅಥವಾ ಪೂಜೆಯ ಕೊನೆಯಲ್ಲಿ ತಕ್ಷಣದಲ್ಲಿ ಒಳ್ಳೆಯ ಮಾತನ್ನು ಹೇಳಿಸಬೇಕು. ಎಲ್ಲದೂ ಒಳ್ಳೆಯದಾಗಿದೆ, ನಮ್ಮ ಕುಟುಂಬಕ್ಕೆ ಆಶೀರ್ವಾದವನ್ನು ಮಾಡಿ ಅಂತ ಹೇಳಿದಾಗ ತಚ್ಚಮನ್ಯಂತೆ ದೇವತಾ ತಥಾಸ್ತು ಅಂತ ದೇವತೆಗಳು ಆಶೀರ್ವಾದ ಮಾಡ್ತಾರೆ. ಅವ್ರು ಹೇಳಿದ ಹಾಗೆ ದೈವಾಧೀನಂ ಜಗತ್ ಸರ್ವಂ ಮಂತ್ರಾಧೀನಂ ತು ದೈವತಂ ತನ್ಮಂತ್ರ ಬ್ರಾಹ್ಮಣಾಧೀನಂ ಬ್ರಾಹ್ಮಣ ಮಮ ದೇವತಾ ಅಂತ ಕೃಷ್ಣ ಪರಮಾತ್ಮ ಹೇಳಿದ. ನಾವು ಗಂಗಾಧರೇಶ್ವರನ ಅನುಗ್ರಹ ಮಾಡಲಿ, ನಿಮ್ಮೆಲ್ಲ ಕುಟುಂಬಕ್ಕೆ ನೆಮ್ಮದಿಯಾದಂತಹ ಜೀವನವನ್ನು ನಡೆಸುವಂತಾಗಲಿ ಅಂತ ಹೇಳಿಬಿಟ್ಟು ಎಲ್ಲ ಪುರೋಹಿತರು ಸಹ ಆಶೀರ್ವಾದ ಮಾಡ್ತಾರೆ.
दैवे स्वस्तिरस्तु नः, स्वस्तिर्मानुषेभ्यः ऊर्ध्वं जिगातु भेषजं शन्नो अस्तु द्विपदे शं चतुष्पदे। ॐ शान्तिः शान्तिः शान्तिः।
ಪ್ರಸಾದ ವಿನಿಯೋಗ ಈಗ. ಗಂಗಾಧರೇಶ್ವರ, ಗಣಪತಿ, ದುರ್ಗಮ್ಮ ಅವರ ಅನುಗ್ರಹದಿಂದ ನಮ್ಮ ಅತ್ತೆ ಮಾವನ 60ನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ಸಮಾರಂಭ ತುಂಬ ಚೆನ್ನಾಗಿ ನಡೆಯಿತು. ಊಟಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದಾರೆ. ನಮ್ಮ ದೇವಸ್ಥಾನದಲ್ಲಂತೂ ಎಷ್ಟು ಚೆನ್ನಾಗಿ ಜಾಗ ಸಾಕಾಗುತ್ತೆ ಅಂದರೆ, ಮಳೆ ಬಂದರೂ ಪ್ರಾಬ್ಲಮ್ ಇಲ್ಲ, ಅಷ್ಟು ವ್ಯವಸ್ಥೆ ಮಾಡಿದ್ದಾರೆ. ಅದು ಊಟದ ಹಾಲು, ಅಂದರೆ ಟೇಬಲಲ್ಲಿ ಕೂರೋರಿಗೆ.
ಸುರವರ ವಿಷ್ಣವೇ ಮಾತಾ ಸುರಲೋಕೆ ಸುಪೂಜಿತಾ ತತ್ರ ಸಂತು ಮಯಾ ದತ್ತ ಸುರಭಿ ಪ್ರತಿಯಜ್ಞತಾಂ ನಾಮಧೇಯ.
ಮಸ್ತ್ ಆಗ್ತಾ ಇದ್ದಾರೆ.
ಅವಕಾಶವಾಗಿರ್ಲಿ, ತಡವಾಗದೆ.
ಸುಮಾರು ಟೈಮ್ ಆಯಿತು.
ಇವರೇ ನಮ್ಮ ಚಿಕ್ಕಪ್ಪ, ದೇವಸ್ಥಾನದ ಪ್ರಧಾನ ಎಂತ ಹೇಳಿ, ಪ್ರಧಾನ ಅರ್ಚಕರು.
ಆರಂಭದಲ್ಲಿ ತಮ್ಮ ಜವಾಬ್ದಾರಿಯನ್ನೆಲ್ಲ ಮುಗಿಸಿ ಗಣೇಶ್ ಈಗ ಮನೆಗೆ ಬರ್ತಾ ಇದ್ದಾರೆ. ಸುದರ್ಶನ್ ಬಾಬಾ ನಮ್ಮನೆಯವರು ಮೀಟ್ ಆಗದೆ ಭಾಳ ಸಮಯವಾಗಿತ್ತು. ಸ್ವರೂಪ ಹೊರಟೋಗ್ಬೇಕಾದ್ರೆ ನಮ್ಮನೆಯವರ ಹೆಗಲ ಮೇಲೆ ಕೈ ಹಾಕೊಂಡು ಫೋಟೋ ತೆಗೆಸ್ಕೊಂಡ್ಬಿಟ್ಟ. ಲಲಿತಕ್ಕನ ಜೊತೆ ವೇದ ಹೇಳಿದ್ದು ನನಗಂತೂ ಬಹಳ ಸಂತೋಷ ಆಯಿತು.
ನೀವು ಎಷ್ಟು ಸಲ ಓಡಾಡ್ತೀರಾ?
ಬಾಯ್ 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 ಬಾಯ್. ಹೊರಟೋಗಷ್ಟೊತ್ತಿಗೆ ನಮ್ಮಪ್ಪ ವ್ಯಾನ್ ಒಳಗೆ ಹೋಗಿ ಎಲ್ಲರನ್ನು ಕಳಿಸ್ ಬರ್ತಿದ್ದಾರೆ.
ಅಲ್ಲ ಬಾವ ಗೊತ್ತ, ಇವರೆಲ್ಲ ಹೊರಟ ಮೇಲೆ ನನ್ನ ಹತ್ರ.
ನೋಡಿ, ಸುದರ್ಶನ ಬರಲ್ಲ, ಸುದರ್ಶನ ಬರಲ್ಲ, ಗೊತ್ತಾಗ್ತದೆ.
ಬಾಯ್.
ಕೈ ಕೈ ಕೈ.
ರಾಗಿಣತ್ತೆ ಬಾಯ್ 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 ಬಾಯ್.
ಒಳ್ಳೆ
ಬಮ್ಮಿ, ನೆಕ್ಸ್ಟ್ ನಮ್ಮನೆಗೆ ಬಾ.
ಬರ್ಲಿಲ್ಲ ಲಕ್ಷ್ಮತ್ತೆ. ಆಯ್ತು, ಹೇಳ್ತೀನಿ.
ಬಾಯ್ ಬಾಯ್.
ಬಾಯ್ ಬಾಯ್. ಆಯ್ತು, ಕಳೆದು.
60 ವರ್ಷದ ದಾಂಪತ್ಯ ಅಂದರೆ ಹಬ್ಬ ಅಂಥೇಳಿ ಹುಬ್ಬೇರಿಸೋ ಹಾಗೆ ಆಗುತ್ತೆ. ತನ್ನ ತವರು ಮನೆಯಲ್ಲಿಯೇ ಈ ಶುಭಾರಂಭವನ್ನು ಆಚರಿಸಿಕೊಳ್ಳುವ ಅದೃಷ್ಟ ಎಲ್ಲ ಹೆಣ್ಮಕ್ಳಿಗೂ ದೊರೆಯೋಲ್ಲ. ಈ ದಂಪತಿಗಳಿಬ್ಬರಿಗೂ ಭಗವಂತ ಆಯುಷ್ಯು, ಆರೋಗ್ಯ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ನಮ್ಮ ಕುಟುಂಬದವರೆಲ್ಲರ ಪ್ರಾರ್ಥನೆ. ನೋಡಿದ್ರಲ್ಲ ವಿಡಿಯೋ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.